ಆ ಭವ್ಯ ಅವಳೇನು ಮನುಷ್ಯನ ಕುಲನ ಯಮ್ಮ? ಅದಕ್ಕೆ ಇರ್ಬೇಕು ಕಿಚ್ಚ ಸುದೀಪ್ ಅವರು. ದಯವಿಟ್ಟು ನೀವು ತಗೊಂಡಿರೋ ಡಿಸಿಷನ್ ಮಾತ್ರ ಎರಡು ಕೈಲಿ ಆನ್ಸರ್ ಮಾಡ್ತೀನಿ ನಾನು. ದಯವಿಟ್ಟು ನೆಕ್ಸ್ಟ್ ಸೀಸನ್ ಮಾಡಲೇಬೇಡಿ ನೀವು ದಯವಿಟ್ಟು. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಹೋಗೋರೆಲ್ಲ ಒಳ್ಳೆಯವ್ರು ಹೋದ್ರು, ಇರೋರೆಲ್ಲ ಕೆಟ್ಟವ್ರು ಒಳಗಡೆ ಇದ್ದಾರೆ ಅಂತಲೇ ತಿಳ್ಕೊಳ್ಳೋಣ. ಹೋದವ್ರ ಬಗ್ಗೆ ಜಾಸ್ತಿ ನಾವು ಮಾತಾಡೋದು ಬೇಡ, ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂತ ನಾನು ಎರಡು ಮೂರು ವೀಡಿಯೋದಿಂದ ಬಡ್ಕೊಂಡು ಬಡ್ಕೊಂಡು ನನಗೂ ಸಾಕಾಗ್ಬಿಟ್ಟಿದೆ. ಸೊ ಹಂಗಾಗಿ ಒಳ್ಳೆತನಕ್ಕೆ ಕಾಲ ಇಲ್ಲ ಅಂತ ಒಳಗಿರೋ ಒಳ್ಳೆಯವ್ರು ಯಾರಾದರೂ ಇದ್ದಾರಾ ಅಂತ ಹುಡ್ಕಕ್ಕೆ ಹೋದರೆ ಒಳಗಿರೋರಲ್ಲಿ ತುಂಬ ಜನ ಒಳ್ಳೆಯವರು ಇದ್ದಾರೆ. ಅದರಲ್ಲಿ ಸಾಸಿವೆ ಕಾಳಷ್ಟು ಮಾತ್ರ ಇರೋದು. ಯಾರಪ್ಪ ಅಂತಂದರೆ ಒಂದು ಹನುಮಂತು, ಇನ್ನೊಂದು ಮಂಜು ಅವರು, ಸ್ವಲ್ಪ ಸೋಸಿದ್ರೆ ಮೋಕ್ಷಿತ್ ಅವರು, ಇನ್ನು ಮಿಕ್ತವ್ರು ಯಾರು ಒಳಗಡೆ ಉತ್ತುಮ್ರಿಲ್ಲ ಗುರು ನನ್ನ ಪ್ರಕಾರ. ನೀವು ಕಮೆಂಟ್ ಮಾಡಿ ಯಾರಾದ್ರು ಒಳ್ಳೆಯವರು ಇದ್ದಾರಾ ಇವ್ರು ಬಿಟ್ಟು ಯಾರಾದರೂ ಅಂತ ಕಮೆಂಟ್ ಮಾಡಿ ನೋಡ್ತೀನಿ ಯಾರಾದ್ರು ಇದ್ದಾರಾ ಅಂತ. ಯಾರು ಇಲ್ಲ ಗುರು ಒಳಗಡೆ, ಆಯಿತಾ? ಇವತ್ತು ಒಂದು ವಿಡಿಯೋ ಬಿಟ್ಟಿದ್ದಾರೆ, ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ರು, ಬೆಳಗ್ಗೆನೇ ಮಾಡಬೇಕಿತ್ತು, ಸೊ ಮಾಡಲಿಲ್ಲ. ಏನಕ್ಕೆ ಅಂತಂದರೆ ನೋಡೋಣ ಏನಾದರೂ ಪ್ರೋಮೋದಲ್ಲಿ ಹೊಸ ಥರ ಏನಾದರೂ ತೋರಿಸ್ತಾರೆ ಅಂತ. ಬಟ್ ತೋರಿಸಿದ್ರು. ಮಂಜಣ್ಣವ್ರು ಈಗಿರೋ ಏನು ಅವ್ರದ್ದು ಒರಿಜಿನಲ್ ಕ್ಯಾರೆಕ್ಟರ್ ಇತ್ತು, ಆ ಒರಿಜಿನಲ್ ಕ್ಯಾರೆಕ್ಟ್ರು ಈ ಹೋದ ವಾರ ಬೇಡ ಗುರು, ಎರಡು ವಾರದಿಂದ ಈ ಈ ವಾರದಿಂದ ಎರಡು ವಾರದ ಹಿಂದೆಯಿಂದ ಏನಾದರೂ ಇದೇ ಥರ ಇದ್ಬಿಟ್ಟಿದ್ರೆ ಅವ್ರ ಲೆವೆಲೇ ನೆಕ್ಸ್ಟ್ ಲೆವೆಲಲ್ಲಿ ಇರೋದು ಮಂಜು ಅವ್ರದ್ದು. ಭಯಂಕರ ಗಾಡಿದ್ದಾರೆ. ಬೆಳಗ್ಗೆ ಪ್ರೋಮೋದಲ್ಲಿ ನೀವು ನೋಡ್ಬೋದು. ಅಂದರೆ ಏನಪ್ಪ ಅಂತಂದರೆ ನಿಮ್ಮ ಬೇಸರ ಮತ್ತು ನಿಮ್ಮ ಒಂದು ಸಿಟ್ಟನ್ನ, ನಿಮ್ಮ ಹತಾಶನ ಹೊರ ಹಾಕ್ಬೋದು ಅಂತ ಹೇಳಿದರು. ಅದ್ರ ಪ್ರಕಾರ ರಜತ್ ಅವರು ಪಕ್ಕ ಮಂಜು ಅವ್ರ ಹೆಸರು ತೊಗೊಂಡಿರ್ತಾರೆ, ಎಲ್ಲ ತ್ರಿವಿಕ್ರಮ್ ಎಲ್ಲ ಮಂಜು ಅವ್ರ ಹೆಸರು ತೊಗೊಂಡಿರ್ತಾರೆ. ಸೊ ಕೊನೆಯದಾಗಿ ಮೋಸ್ಟ್ಲಿ ನನ್ನ ಪ್ರಕಾರ ಮಂಜು ಅವ್ರು ಬರ್ತಾರೆ. ಮಂಜು ಅವ್ರು ಬಂದು ಯಾವ ಥರ ಕ್ಲಾಸ್ ತಗೋತಾರೆ ಅಂತಂದರೆ ಅದು ಅಲ್ಲ, ನನಗೆ ಒಂದಂತೂ ಕನ್ಫರ್ಮ್ ಆಯಿತು ಗುರು. ಈ ಕಡೆ ಒಂದು ಮೂರು ನಾಲ್ಕು ನರಿಗಳು, ಈ ಕಡೆ ಒಂದೇ ಒಂದು ಸಿಂಹ, ಅಷ್ಟು ನರಿಗಳನ್ನ ಎದುರಿಸ್ತಾ ಇದೆ ಅಂತಂದರೆ ಸುಮ್ಮ ಸುಮ್ಮನೆ ಯಾರಿಗೂ ಈ ಥರ ಒಂದು ಅತಿಶಯೋಕ್ತಿ ಅನಿಸೋಷ್ಟು ಮಾತಾಡಬಾರ್ದು. ಬಟ್ ಏನಕ್ಕೆ ಇಷ್ಟೊಂದು ಮಾತಾಡ್ತಾ ಇದ್ದೀನಿ ಅಂತಂದರೆ, ಅಷ್ಟು ಜನ ಸೇರಿ ಒಬ್ಬ ವ್ಯಕ್ತಿನ ಒಂದು ವಾರ ಎರಡು ವಾರದಿಂದಲ್ಲ ಕಂಟಿನ್ಯೂಸ್ ಆಗಿ ಹೆಚ್ಚು ಕಮ್ಮಿ ಫಿಫ್ಟಿ ಡೇಸಿಂದ ರಜತ್ ಯಾವಾಗ ಮನೆಯೊಳಗಡೆ ಬಂದ, ಆ ಮನೆಯೊಳಗಡೆ ಬಂದಾಗ್ಲಿಂದನೂ ಟಾರ್ಗೆಟು ಮಂಜು ಅವ್ರನ್ನ ಎಲ್ಲ ಸೇರಿ ಮಂಜು ಸೇರಿ ಎಲ್ಲರನ್ನೂ ಟಾರ್ಗೆಟ್ ಮಾಡ್ತಾರೆ ಅಂತ ತಿಳ್ಕೊತಾರೆ. ಇಲ್ಲ, ಇಲ್ಲಿ ಆಗ್ತಾ ಇರೋದೇ ಬೇರೆ, ಅರ್ಥ ಆಯ್ತಲ್ಲ ಅಷ್ಟೇ ಜನಗಳಿಗೆ, ಸುಮಾರು ಜನ ಗೊತ್ತಿದ್ರು ಮಾತಾಡ್ತಾ ಇಲ್ಲ ಅಷ್ಟೇ. ಸೊ ಈ ಪ್ರೋಮೋ ಪ್ರಕಾರ ಎಲ್ಲ ಒಬ್ಬೊಬ್ಬರು ಅವರು ಸಿಟ್ಟನ್ನ ಹತಾಶನೆಲ್ಲ ತೋರಿಸ್ಕೋತಾರೆ, ಭವ್ಯ ಅವರು ಎಲ್ಲ ತೋರಿಸ್ಕೋತಾರೆ. ಬಟ್ ಮಂಜಣ್ಣ ಮಾತ್ರ ನೀವು ನೋಡ್ಬೋದು ಎಕ್ಸ್ಟ್ರೀಮ್ ಲೆವೆಲು. ಅಪ್ಪ ಹೊಡೆದ್ರು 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 ಗುರು. ಮೋಕ್ಷಿತ ಅಂತೂ ಒಂದು ಏಟಿಗೆ ಬೆಚ್ಚ ಹೋದರು ಆ ಲೆವೆಲ್ಗೆ. ಆಮೇಲೆ ಕೌಂಟ್ರು ಅಷ್ಟೇ ಅದೇ ಥರ ಕೊಟ್ಟರು. ರಜತ್ ಮತ್ತು ಭವ್ಯೊಂದು ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು. ಏನಕ್ಕೆ ಅಂತಂದರೆ ಆ ಥರ ಒಂದು ಒಬ್ಬ ವ್ಯಕ್ತಿನ ಹೀಯಾಳಿಸೋ ಥರ ನಗೋದು, ಆಡ್ಕೊಳ್ಳೋದು, ಮಾತು ಮುಂಚೆ ಸೆಡೆ ಸೆಡೆ ಅನ್ನೋದು. ಹಾಗಾದರೆ ಗುರು ನೀನೇನು ಗುರು, ನೀನು ದೊಡ್ಡ ಗಂಡಸ ಹಂಗಾದ್ರೆ ರಜತ್ ನೀನು ದೊಡ್ಡ ಗಂಡಸ, ನೀನು ನಿನ್ಗೆ ಹೇಳ್ತೀನಿ ಕೇಳು ಗುರು, ನೀನೇನಾದರೂ ಅಕಸ್ಮಾತ್ ಒಳಗಡೆ ಯಾರ ಮೇಲಾದ್ರು ಕೈ ಮಾಡಿದ್ರೆ ನಿನ್ನೆ ಒಳಗಡೆ ಆಚೆ ಕಡೆ ಹಾಕ್ತಾರೆ, ಆಚೆ ಕಡೆ ಏನಾದರೂ ನೀನು ಯಾರ ಮೇಲಾದ್ರು ಕೈ ಮಾಡಿದ್ರೆ ಎತ್ತಿ ಒಳಗಡೆ ಹಾಕ್ತಾರೆ ಜೈಲೊಳಗಡೆಗೆ. ಏನು ಗುರು ನಿಮ್ಮ ನಿಮ್ದು ಅಷ್ಟೇ ಗುರು, ಬ ದೇಹ ಇದೆ ಬುದ್ಧಿ ಇಲ್ಲ. ದನದ ಇದ್ರ ಥರ ಮೈ ಬಳಸ್ಕೊಂಡ್ರೆ ಸಾಕಾಗಲ್ಲ ಗುರು, ತಲೆಯಲ್ಲಿ ಒಂಚೂರು ಬುದ್ಧಿ ಬಳಸ್ಕೋಬೇಕು. ಒಬ್ಬ ಮನುಷ್ಯನಿಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು, ಯಾವ ಥರ ಮಾತಾಡಬೇಕು ಅನ್ನೋ ಸಾಮಾನ್ಯ ಜ್ಞಾನ ಇಲ್ಲ ಅಂತಂದಮೇಲೆ ನೀನು ಎಷ್ಟು ಕೋಟಿಗೆ ಬದುಕಿದ್ರೇನೋ, ನೀನು ಎಷ್ಟು ನಿನ್ನ ಎಷ್ಟು ಜನ ನಿನ್ನ ನಿನ್ನ ಕೈ ಕಡೆ ಕೆಲಸ ಮಾಡ್ತಾ ಇದ್ರೇನು ಗುರು ನಿನಗೆ? ಮನುಷ್ಯನಿಗೆ ದೇಹ ಅಲ್ಲ ಗುರು ಮುಖ್ಯ, ಬುದ್ಧಿ ಇರಬೇಕು, ಮನುಷ್ಯತ್ವ ಇರಬೇಕು. ಮಾತು ಮುಂಚೆ ಒಬ್ಬ ಮನುಷ್ಯನಿಗೆ ಕೆಟ್ಟ ಕೆಟ್ಟ ಮಾತ್ರ ಬೈಯೋದು, ನಮಗೆ ಬೈಯಕ್ಕೆ ಬರಲ್ಲ, ಮಂಜೂರು ಬೈಯಕ್ಕೆ ಬರಲ್ವಾ? ಅಷ್ಟು ಜನ ಕೋಟ್ಯಂತರ ಜನ ನೋಡ್ತಾ ಇರ್ತಾರೆ, ಆ ನೋಡ್ತಾ ಇರೋರ್ಗೆ ಒಂಚೂರು ರೆಸ್ಪೆಕ್ಟ್ ಕೊಡದೆ ಮಾತು ಮುಂಚೆ ಬೋಗಳ ಸೇಸ್ಕೊಂಡು ಬೈತೀಯಾ? ಏಕೆ ನಿಮ್ಮನೇಲಿ ನಿಮ್ಮನೇಲಿ ಹೆಣ್ಮಕ್ಳುಗಳಿರಲ್ವಾ, ನಿಮ್ಮನೇಲಿ ನಿಮ್ಮ ಅಪ್ಪ ಅಮ್ಮ ಇರಲ್ವಾ, ನಿಮ್ಮ ಮನೇಲಿ ಮಕ್ಳುಗಳಿರಲ್ವಾ? ನಿನ್ಗೆ ಯಾರು ನಿಮ್ಮ ಅಪ್ಪ ಮುಂದೆ ಮುಂದೆ ಊರಿನ ಜನ ಮುಂದೆ ನಿನಗೆ ಸಡೆ ಸಡೆ ಅಂದರೆ ರಜತ್ ನಿನಗೆ ಸಡೆ ಅಂದರೆ ನಿನ್ಗೆ ಉರಿತದೆ. ಮಾತು ಮುಂಚೆ ಏನಾದರೂ ನಾಮಿನೇಷನ್ ಮಾಡಿಬಿಟ್ರೆ ಅದು ಉರ್ಕೊಂಡ್ಬಿಡ್ತೀಯಾ. ಬೇರೆಯವ್ರು ನೀನು ನಾಮಿನೇಷನ್ ಮಾಡ್ಬೋದು, ಅವ್ರು ತೆಪ್ಪ ಕೂತಿರ್ಬೇಕಾ? ನೀನೇ ದೊಡ್ಡ ಗಂಡ್ಸ ಹಂಗಾದ್ರೆ?
ಫಸ್ಟು ನಿಂದು ನೀನು ತೊಳ್ಕೊಳಯ್ಯ, ನೀನು ನಿಂದು ನೀನು ತೊಳ್ಕೊ, ನೋಡ್ತೀವಿ ನಾವು ನಿನ್ನ ಒಳ್ಳೆತನ ಎಲ್ಲ ನೋಡ್ತೀವಿ. ಬಟ್ ಈ ಥರ ಈ ಥರ ಕಚಡವಾಗಿ ಆಡಬಾರ್ದು ಯಾವತ್ತೂ. ಟಿ ಆರ್ ಪಿಗೆ ಈಗ ಅವ್ರು ಟಿ ಆರ್ ಪಿ ತಗೊಂಡು ಕೊಡ್ತೀವಿ, ಇವ್ರು T R T R P ತಗೊಂಡು ಕೊಡ್ತೀವಿ ಅಂತ ಒಬ್ಬ ಮನುಷ್ಯನ ತೇಜವಧೆ ಮಾಡ್ಕೊಂಡು ನಿಂತಿದ್ದಾರೆ ನೀವೆಲ್ಲ. ಆ ಭವ್ಯ ಅವಳು ಏನು ಮನುಷ್ಯನ ಕುಲನ ಯಮ್ಮ? ಹಾಂ, ಹೊಟ್ಟೆಗೆ ಏನಮ್ಮ ತಿಂತೀಯ ನೀನು? ನೀನು ಹೆಣ್ಣು ಹೆಣ್ಣು ಕುಲಕ್ಕೆ ಅವಮಾನ ನೀನು. ಫಸ್ಟು ವ್ಯಕ್ತಿಗೆ ಮರ್ಯಾದೆ ಕೊಡೋದು ಕಲಿ, ಆಮೇಲೆ ನೀನು ಮರ್ಯಾದೆ ಸಿಗುತ್ತೆ ಕರೆಕ್ಟಾಗಿ. ಎಲ್ಲ ಹೆಣ್ಮಕ್ಳು ಗೌರವ ಕೊಡ್ತಾರೆ, ನಿಮ್ಮ ಥರ ಆಡೋದಿಲ್ಲ ಯಾರು ಯಾರು. ಥೂ, ಈ ಥರ ಕಚಡ ಕಚಡವಾಗೆಲ್ಲ ಆಡೋದು. ಎರಡನೇ ಪ್ರೊಮೋಗೆ ಬರ್ತೀನಿ. ಎರಡನೇ ಪ್ರೊಮೋದಲ್ಲಿ ಮಂಜು ಅವ್ರು ಮತ್ತೆ ಅದೇ ತೋರಿಸಿ ಅವ್ರಿಗೆ ಇಲ್ಲ ಕಲರ್ಸ್ ಕನ್ನಡದವ್ರಿಗೆ ಒಂದು ಒಳ್ಳೆ ಪ್ರೋಮೋ ಬಿಡೋಕ್ಕೆ, ಒಂದು ಟಿ ಆರ್ ಪಿ ತಗೊಳಕ್ಕೆ ಏನಾದರೂ ಒಂದು ಒಳ್ಳೆ ಕಂಟೆಂಟ್ ಬೇಕು. ಮಂಜು ಅವ್ರು ಕೊಡ್ತಾವ್ರೆ, ತಗೊಳ್ಳಿ, ಕೊಡ್ತಾ ಇರ್ತಾರೆ, ಈಸ್ಕೊಳ್ಳಿ ಬಿಸ್ಕತ್ನ. ಒಂದೊಂದು ಏಟ್ಗೂ ಅಲ್ಲಿರೋ ಡಬ್ಬಗಳು, ಅಲ್ಲಿರೋ ಒಂದೊಂದು ಇದು ಕೂಡ ಹೆಗ್ಗೆಗ್ರು ಹೋಯ್ತವೆ, ಟೇಬಲ್ಗಳು ಡಬ್ಬಗಳು ಎಲ್ಲ ಹೆಗ್ಗೆಗ್ರು ಹೋಯ್ತವೆ, ನೀವು ನೋಡ್ಬೋದು ವಿಡಿಯೋದಲ್ಲಿ. ಹಾಂ, ಕೌಂಟ್ರು ಕೊಡೋಕೆ ಬರದೆ ನೀನು ಮಾತ್ರ ತ್ರಿವಿಕ್ರಮ್ ಜೊತೆ ಲಲ್ಲೆ ಹೊಡ್ಕೊಂಡು ನೂರ ಇಪ್ಪತ್ತು ದಿನದಿಂದ ನೀನು ಮಾತ್ರ ಇರ್ಬೋದು. ಅದೇ ಒಬ್ಬ ಫ್ರೆಂಡ್ ಅನ್ನೋ ಒಂದು ರೂಪದಲ್ಲಿ ಮಂಜು ಅವರು ಗೌತಮ್ ಜೊತೆ ಇರಬಾರ್ದಾ? ದ ಧನರಾಜು ಹನುಮಂತನ ಜೊತೆ ಇರಬಾರ್ದಾ? ಶಿಶಿರ್ ಜೊತೆ ಐಶ್ವರ್ಯ ಇರಬಾರ್ದಾ? ಏ ಥೂ, ನಿಮ್ಮ ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ ಹೋಗಿ. ನಿಮ್ಮ ನಿಮ್ಗಳ ಬಗ್ಗೆ ಎಲ್ಲ ನಾವು ರಿವ್ಯೂ ಕೊಡೋಕೆ ಬರ್ತೀವಲ್ಲ. ನಾನು ಬಿಗ್ ಬಾಸ್ ವೀಡಿಯೋ ಏನು ಮಾಡೋದು ಬೇಡ, ಕಂಟೆಂಟ್ ಮಾಡೋದು ಬೇಡ ಅಂತಿದ್ದೆ. ಒಂದು ವಾರದಿಂದ ಮಾಡೋಷ್ಟು ಶುರು ಮಾಡಿದೆ. ಈ ಥರ ಈ ಈ ಥರ ಎಲ್ಲ ಐತೆ ಅಂತ ಗೊತ್ತಿದ್ದೇನೆ ಮಾಡ್ತಿರಲ್ಲ ನಾನು ಮೊದಲಿಂದ. ನೋಡ್ಬೋದು, ಬರೀ ಬಂದಿರೋ ಒಂದು ಹನ್ನೆರಡು ವೀಡಿಯೋ ಬಂದಿರ್ಬೋದು ನಂದು ಬಿಗ್ ಬಾಸ್ ಈ ವೀಕ್ ಈ ವರ್ಷದ್ದು. ಹನ್ನೊಂದನೇ ಸೀಸನ್ ಒಂದು ವೀಡಿಯೋ ಮಾಡಿಲ್ಲ ನಾನು ಬಿಗ್ ಬಾಸ್ ಬಗ್ಗೆ. ಈ ಒಂದು ಹತ್ತು ದಿನದಿಂದ ಒಂದು ಎಂಟು ಹತ್ತು ವೀಡಿಯೋ ಬಿಟ್ಟರೆ ಕಂಟಿನ್ಯೂಸ್ ಆಗಿ. ಅದಕ್ಕೆ ಇರಬೇಕು ಕಿಚ್ಚ ಸುದೀಪ್ ಅವರು, ದಯವಿಟ್ಟು ನೀವು ತಗೊಂಡಿರೋ ಡಿಸಿಷನ್ ಮಾತ್ರ ಎರಡು ಕೈಲಿ ಆನ್ಸರ್ ಮಾಡ್ತೀನಿ ನಾನು. ದಯವಿಟ್ಟು ನೆಕ್ಸ್ಟ್ ಸೀಸನಿಂದ ಮಾಡಲೇಬೇಡಿ ನೀವು ದಯವಿಟ್ಟು. ಅವ್ರು ಯಾರೋ ಪರಮನ್ನ ವ್ಯಕ್ತಿ ಇದ್ರು ಮೊದಲು ಕಲರ್ಸ್ Kannada ಹೆಡ್ಡಾಗಿ, ಆ ಯಪ್ಪ ಇದ್ದಾಗ ಎಷ್ಟು ಚೆನ್ನಾಗಿ ನಡೀತಿತ್ತು. ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ಗಳ ಆಯ್ಕೆಯಿಂದ ಹಿಡಿದು ಪ್ರತಿಯೊಂದು ಟಾಸ್ಕು ನ್ಯಾಯ, ಪ್ರತಿಯೊಬ್ಬರು ಯಾರು ಗಲಾಟೆ ಮಾಡ್ತಾರೋ ಎಲ್ಲಿ ಇಟ್ಕೋಬೇಕು, ಎಲ್ಲಿ ವರ್ಗ ಆಚೆ ಹಾಕಬೇಕು ಎಲ್ಲ ಇತ್ತು. ಈ ಸರಿ ಏನಂದ್ರೆ ಈ ಒಳಗಡೆ ಕೊಲೆ ಒಂದಾಗಿಲ್ಲ, ಯಾರು ಚುಚ್ಬಿಟ್ರು ಅದಕ್ಕೆ ಬೇಕಾದ್ರೆ ಸಂದೇಶ ಕೊಟ್ಕೊಂಡು ಅವನು ವಿನ್ನರ್ ಮಾಡ್ಬಿಡ್ತೀರ, ಅವ್ರು ಚುಚ್ಚ ಗುರು ದೊಡ್ಡ ಗಂಡಸು ಅಂತ. ಈ ಯಾವುದೋ ತಮಿಳ್ನಾಡಿಂದ ಒಂದಷ್ಟು ಜನ ಬಂದ್ಬಿಟ್ಟವ್ರೆ ಬಿಗ್ ಬಾಸ್ ನಡ್ಸೋದಕ್ಕೆ ಕನ್ನಡದಲ್ಲಿ. ಅವ್ರಿಗೆ ಎಲ್ಲ ಥೂ, ನಿಮ್ಮ ನಿಮ್ಮ ಬಾಯ್ ಬಿಟ್ರೆ ಅವ್ರಿಗಿಂತ ಕೆಟ್ಟ ಕೆಟ್ಟ ಮಾತು ಬರ್ತಾರೆ ನಮ್ಮ ಮಂಡ್ಯ ಜಿಲ್ಲೆಯವ್ರಿಗೆ. ಮಾತಾಡೋ ಸರಿಯಾಗಿ ಮಾತಾಡ್ತೀವಿ. ಮೊದಲು ಮಾನವ ಮನುಷ್ಯತ್ವ ಕಲ್ತ್ಕೊಳ್ಳಿ ಫಸ್ಟು, ಆಮೇಲೆ ಬಾಕಿದು ನಿಮ್ಮ ನಿಮ್ಮದು ಟಿ ಆರ್ ಪಿ, ನಿಮ್ಮದು ದುಡ್ಡು, ನಿಮ್ಮ ಶೋಕಿ ಇವೆಲ್ಲ ಆಮೇಲೆ. ಮೊದಲು ಮನುಷ್ಯತ್ವ ಕಲ್ತ್ಕೊಳ್ಳೋದು ಕಲೀರಿ. ದಯವಿಟ್ಟು ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಸಿಟ್ಟಲ್ಲಿ ಮಾತಾಡ್ತಾ ಇದ್ದೀನಿ ನಾನು, ಅಗ್ರೆಷನಲ್ಲಿ ಮಾತಾಡ್ತಾ ಇದ್ದೀನಿ ನಾನು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಮುಂದಿನ ವಿಡಿಯೋ ಸಿಗೋಣ. ಈ ವಿಡಿಯೋ ಮಾತ್ರ ಈ ವಾರ ಈ ಈ ದಿನ ಮಾತ್ರ ಯಾರು ಮಿಸ್ ಮಾಡಬೇಡಿ. ಮಂಜಣ್ಣ ಅವ್ರದ್ದು ಒಳ್ಳೆ ವಿಡಿಯೋ ಇರುತ್ತೆ ನೋಡಿ, ವೋಟ್ ಮಾಡಿ, ಒಳ್ಳೆ ವೋಟ್ ಮಾಡಿ, ಇಂಥವ್ರಿಗೆ ಮಾಡಿ ಅಂತ ಹೇಳೋ ಒಳ್ಳೆ ವೋಟ್ ಮಾಡಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬಾಯ್.